मुझे बोलना नहीं, पहले बोलना नहीं, चुप है। आपको दवाखाने में थोड़ा फोन लगा तुम्हें क्या दीवाने बात तुम्हें ऐसे कोई भी काम है ऐसे चाहे वहाँ थोड़ा को फोन करने का क्या बात है।
ವಾಟ್ಸ್ಆಪ್ ಜಾರಿಗೆ ಮಾಡುವ ಸರ್ಕಾರಕ್ಕೆ, ವಾಟ್ಸ್ಆಪ್ ಜಾರಿಗೆ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನಾವು ಪ್ರತಿಭಟನೆ ಮಾಡಾಕತ್ತೀವಿ ಇವತ್ತಿಗೆ 19 ದಿವಸ ಆಯ್ತು ರೀ. 1-9-2004ರಿಂದ ನಾವು ಮಾಡಾಕತ್ತೀವಿ. ನಾವು ಸಮೃದ್ಧಿ ಜೀವನ ಕಂಪ್ನಿಯಾಗ ನಾವು ಕೆಲಸ ಮಾಡೀವಿ. ಇಲ್ಲಿ
ಎಲ್ಲಾರು ಅದಾರಿ, 10,000 ಗಂಟ್ಲೆ ಜನ.
ಭಾಳ ಕಂಪ್ನಿಯವರು ಅದಾರ, ಎಲ್ಲ ಇದವ್ರವರು ಕೂಡ್ಯಾರ. ಇಡೀ ದೇಶದಾದ್ಯಂತ ಇದು ಹೋರಾಟ ನಡೆಯಾಕತ್ತದ. 19 ದಿವಸ ಆದರೂ ನಮಗೆ ಇನ್ನೂವರೆಗೆ ಆದರೂ ಯಾವ ಅಧಿಕಾರಿಗಳು ಆಗಲಿ ರಾಜಕಾರಣಿಗಳಾಗಲಿ ಯಾರೂ ಬಂದು ನಮಗೆ ಸ್ಪಂದನೆ ಮಾಡಿಲ್ಲ. ಯಾರು ಯಾಕೆ ಕೂತೀರಿ, ಏನು ಮಾಡಾಕತ್ತೀರಿ ಅಂತ ಕೇಳಿಲ್ಲ. ನಾವು ಸಂಜೆ ತನಕ ಧರಣಿ ಮಾಡ್ತೀವಿ, ಸಾಯಂಕಾಲ ಹೋಗಿ DC ಅವ್ರಿಗೆ ಮನವಿ ಕೊಡ್ತೀವಿ. ಅವಾಗ ಅವ್ರು ತಗೋತಾರ, ಸುಮ್ಮಾಗ್ಬಿಡ್ತಾರ. ಇದು ಎಲ್ಲಿ ತನಕ ಮುಟ್ತದ ತಿನ್ನೋವರೆಗೂ ಏನೂ ಗೊತ್ತಾಗಿಲ್ಲ ನಮಗ.
ನೋಡಿಲ್ರಿ, ಮೊನ್ನೆ 8 ದಿನದಿಂದ ತಗೊಂಡೇ ಇಲ್ಲ. ಮನವಿ ತಗೊಳಕ್ ಇನ್ಕಾರ ಮಾಡ್ಯಾರ್ರಿ ಅವ್ರು.
ಒಂದು ದಿವಸ ಮೊನ್ನೆ 2 ದಿವಸ ಆಯ್ತು, ಈಗ ನಿನ್ನೆ ತಗೊಳ್ಳಿಲ್ಲ ಅಂತ ಒಂದು ಸ್ವಲ್ಪ ಕಿರಿಕಿರಿ ಮಾಡಿದ್ರ ಅಂತ. ಆದರೂ ಇವತ್ತಿನ ದಿನ ಮತ್ತೆ ಏನು ಮಾಡ್ತಾರೋ ಸಾಯಂಕಾಲದವರೆಗೂ ನಾವು ನೋಡ್ತೀವಿ. ಅದು ಮುಂದೆ ಮತ್ತು ಚಳವಳಿ ಇವರು ರಾಜಕಾರಣಿಗಳ ಬಲ್ಲಿನೂ ಸ್ವಲ್ಪ ಹೋಗ್ಯಾರ, ಮಾತಾಡ್ಯಾರ, ಅವರು ಮಾಡ್ತೀವಿ ಅಂತ ಅಂದಾರ ಅಂತ ಆಶ್ವಾಸನೆ ಕೊಟ್ಟಾರ. ಇಲ್ಲಿವರೆಗೂ ಅಂತೂ ಬಂದಿಲ್ಲ.
ಬರೀ ಆಶ್ವಾಸನೆ ಕೊಡೋದೇ ಆಯ್ತ್ರಿ, ಇದು ಅಂತ ಗೊತ್ತಿಲ್ಲ ನಮಗ.
ಇವ್ರು ಅಲ್ಲಿ ತನಕ ಹೋಗ್ಯಾರ, ಅವ್ರು ಇಲ್ಲಿಗೆ ಬಂದಿಲ್ಲ ಯಾರು.
ಬರೀ ಆಶ್ವಾಸನೆ ಕೊಡೋದು.
ಅದಕ್ಕೆ ಇದು ನಮ್ದೇನದ ಬಡ್ಸ್ ಆಕ್ಟ್ನಾಗ ಕಾಯ್ದೆ 1900 ಇದು 2019ರಾಗ ಜಾರಿ ಆಗ್ಯದ್ರಿ. ಜಾರಿ ಆದರೂ ಕೂಡ ಇಲ್ಲಿವರೆಗೂ ಯಾರಿಗೂ 1 ರೂಪಾಯಿ ವಾಪಸ್ ಕೊಟ್ಟಿಲ್ಲ. ಅದು ಎಲ್ಲ ಗೌರ್ಮೆಂಟ್ ತಾಬಿಲು. ಮೊದ್ಲ ಪರ್ಮಿಷನ್ನು ಕಂಪ್ನಿ ನಡೆಸ್ರಿ ಅಂತ ಪರ್ಮಿಷನ್ ಕೊಟ್ಟ ಸರ್ಕಾರ. ಅದು ನಡೆಸಾಕತ್ತಿದಾಗ ಸರ್ಕಾರ ಬಂದ್ ಮಾಡ್ತು. ಅದು ನಡೀತಾ ಇದ್ರೆ ಅವ್ರು ಕಂಪ್ನಿಯವ್ರು ವಾಪಸ್ ಕೊಡ್ತಿದ್ರೋ ಬಿಡ್ತಿದ್ರೋ, ಅದು ಯಾವಾಗ ಏನಾಗ್ತಿತ್ತು ಏನೋ. ಅದು ಕಂಪ್ನಿನೇ ಸರ್ಕಾರ ಬಂದ್ ಮಾಡಿ ಎಲ್ಲ ಆಸ್ತಿನೂ ಅವರೇ ಮುಟ್ಕೊಂಡು ಹಾಕೊಂಡಾರ ಸರ್ಕಾರದವ್ರೆ. ಈಗ ಸದ್ಯ ಸರ್ಕಾರನೇ ನಮಗೆ ಸ್ಪಂದನೆ ಮಾಡ್ಬೇಕು. ಈಗ ಸದ್ಯ ಅವ್ರು ಎಲ್ಲಿವರೆಗೂ ನಮಗೆ ಸ್ಪಂದನೆ ಮಾಡ್ತಾರ, ಅಲ್ಲಿವರೆಗೂ ನಾವು ಹೋರಾಟ ಮುಂದುವರ್ಸ್ತೀವಿ. ಸುನಂದ ವಾಲಿ ಅಂತ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಬಿಜೆಪಿ ಸಂಘಟನೆಯವರಿಗೆ, ಬಿಜೆಪಿ ಸಂಘಟನೆಯವರಿಗೆ ಬೇಕೇ.